ದೂರದಲ್ಲಿ ಹೆಂಗೆ ಕೆಲಸ ಮಾಡಿ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಇಲ್ಲಿ ಸಿಗೋ ಆನಂದ, ಇಲ್ಲಿ ಸಿಗೋ ಸಂತೋಷ ಬೇರೆ ಎಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹಬ್ಬ ಅಂತೂ ಕಡೆಗೆ ನಮ್ಮೂರಿಗೆ ಬಂದಿದ್ದೀನಿ. ಇನ್ಮೇಲೆ ನನ್ನ ತಂಗಿ ಮತ್ತೆ ನನ್ನ ಭಾವ, ನಮ್ಮ ಅಣ್ಣ ಅತ್ತಿಗೆ ಜೊತೆ ಎಲ್ಲ ಕಡೆ ಸುತ್ತಾಡ್ಕೊಂಡು ಫುಲ್ ಜಾಲಿ ಜಾಲಿಯಾಗಿ ಜೀಪಲ್ಲಿ ಓಡಾಡ್ಕೊಂಡು ಇರಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ಮೇಲೆ ಜೀವನ ತುಂಬ ಹ್ಯಾಪಿಯಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ, ಸಖತ್ತಾಗಿರುತ್ತೆ ಅಂತ. ಮೊದಲು ಹೋಗಿ ತಂಗಿ, ಭಾವ ಮತ್ತೆ ಅತ್ತಿಗೆ ಮಾವನ್ನ, ಅತ್ತಿಗೆ ಅಣ್ಣನ್ನ ಮಾತಾಡಿಸ್ತೀನಿ ಮನೆಗೆ ಹೋಗ್ಬಿಟ್ಟು.
ಅಂದವೋ ಅಂದವೋ ಕನ್ನಡ ನಾಡು, ಓ ನಮ್ಮ ಗೂಡು ಇಲ್ಲಿದೆ ನೋಡು. ಚಂದವೋ ಚಂದವೋ ನಮ್ಮಯ ಬೀಡು, ಓ ನನ್ನ ಗೂಡು ಅಲ್ಲಿದೆ ನೋಡು.
ಓ ಕೃಷ್ಣ, ಯಾವಾಗ ಬಂದೆ ಫಾರಿನ್ ಇಂದ?
ಓ ಗಜೇಂದ್ರ, ಏನ್ ಸಮಾಚಾರ? ಎಲ್ರು ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಕೃಷ್ಣ, ನೀನ್ ಹೇಗಿದೀಯೋ?
ನಾನು ತುಂಬಾ ಚೆನ್ನಾಗಿದ್ದೀನಿ, ಇವಾಗ ತಾನೇ ಬಂದೆ.
ಹೊರದೇಶಕ್ಕೆ ಹೋದರೆಲ್ಲ ಯಾವಾಗಲೂ ಚೆನ್ನಾಗಿರ್ತಾರೆ ಬಿಡಿದಣೆ.
ನೀನ್ ಹೇಳು ಸರಿ ಕಣ ಮುರಾರಿರೋ.
ಅಲ್ಲಿ ತನ್ನವ್ರನ್ನೆಲ್ರೂ ಮರ್ತ್ಬಿಟ್ಟು ಸುಖದ ಆನಂದದಲ್ಲಿ ತೇಳ್ತಾ ಇರ್ತಾರೆ.
ಹಾಗೇನಿಲ್ಲ ಬಿಡಿ, ನನಗೆ ಹೊರದೇಶಕ್ಕೆ ಹೋಗೋ ಅವಶ್ಯಕತೆ ಏನೂ ಇರಲಿಲ್ಲ. ಇಲ್ಲೇ ಎಲ್ಲಾದರೂ ಒಳ್ಳೆ ಕೆಲಸ ಸಿಕ್ಕಿದ್ದಿದ್ರೆ ಇಲ್ಲೇ ಇರ್ತಿದ್ದೆ.
ನಮ್ಮ ಅಣ್ಣದ್ಕೆ ನೋಡ್ಕೋತೀವಿ ನೀನು.
ಅದೇನೋ ಹೇಳ್ತಾರಲ್ಲ, ಯಗಣ ಪರದೇಶಕ್ಕೆ ಹೋದ್ರುವೆ ಇಲ್ಲೂ ಕೆಳಗೆರೆಗೆ ಬಂದು ನೆಲ ಕೆರೆ ತಪ್ಪೋದದೆ ಕೃಷ್ಣ ಅವ್ರ.
ಸರಿ ಗಜೇಂದ್ರ, ನಾನು ಬರ್ತೀನಿ. ನಮ್ಮ ಅಣ್ಣ ಅತ್ತಿಗೆ ಮತ್ತೆ ನನ್ನ ತಂಗಿ ಭಾವನ್ ನೋಡ್ಬೇಕು. ಬಾಯ್.
ನಿಲ್ಲು ನಿಲ್ಲು ಕೃಷ್ಣ, ನಿನಗೆ ನಿಮ್ಮ ಅಣ್ಣನ ವಿಚಾರ ಗೊತ್ತಾಗಿಲ್ವೇನೋ?
ನಮ್ಮ ಅಣ್ಣನ ವಿಚಾರ ಏನು?
ಅಯ್ಯೋ ಪಾಪ, ಯಾರೋ ಮಾಡಿದ ತಪ್ಪಿಗೆ ನಿಮ್ಮ ಅಣ್ಣಂದಿರು ಶಿಕ್ಷೆ ಅನುಭವಿಸೋಗಾಯ್ತು.
ನಿಮ್ಮ ಮಾತು ವಿಚಿತ್ರವಾಗಿದೆಯಲ್ಲ, ಏನಾಯ್ತು?
ನಿಮ್ಮ ಅಣ್ಣನಿಗೆ ಸಿಕ್ಕಾಪಟ್ಟೆ ಹುಚ್ಚಿಡಿದು ಹಾಸ್ಪಿಟಲ್ ಸೇರಿದ್ದಾರೆ ಕಣೋ. ಆ ನಿನ್ನ ತಂಗಿ ಅಮೃತ ನಡೆಯಿಂದ ನಿಮ್ಮ ಅಣ್ಣ ಬೀದಿಲಿ ಬಿದ್ದು ಹುಚ್ಚನಂತೆ ತಿರುಗಾಡ್ತಾ ಇದ್ದಾರೆ.
ನಿಮ್ಮ ಮಾತು ನನಗೆ ಕಗ್ಗಂಟಿನಂತೆ ಕಾಣುತ್ತಿದೆ.
ತಾಳಿ ಕಟ್ಟದ ಗಂಡಂಗೆ ಕೈ ಕೊಟ್ಬಿಟ್ಟ ಅವನ ಯಾರೋ ಬೇರೆಯವನ್ ಜೊತೆ ಓಡೋದ್ಲು. ನಾಗೋರ್ ಕಡೆನೋ ಬೇವ್ರ ಕಡೆನೋ ಓಡೋಗೋಳೆ.
What are you talking Murari? ನಾಲ್ಗೆ ಮೇಲೆ ಸ್ವಲ್ಪ ಇಡ್ತಾ ಇರಲಿ.
ಅದೇನೋ ಇಂಗ್ಲೀಷ್ ಬರಲ್ ತೋರಿಸಿ ಕನ್ನಡದಲ್ಲಿ ಹೇಳಿ.
ನಾಲ್ಗೆ ಮೇಲೆ ಇಡ್ತಾ ಇರಲಿ.
ಎತ್ತೋರ್ಗೆ ಹೆಗಣ ಮುದ್ದು ಅನ್ನುವಂಗೆ ಒಡ ಉಡ್ತವಳು ನಿಮಗೆ ಮುದ್ದುನೇ ಆಗಿರ್ಬೋದು, ಚಿನ್ನನೇ ಆಗಿರ್ಬೋದು. ಆದ್ರೆ ಪಾಪ ವೈದಂಗೆ ಬೆಳ್ಳಿನೂ ಆಲಿಲ್ಲ, ಚಿನ್ನನೂ ಆಲಿಲ್ಲ, ಕಬ್ಬಣ ಆಗೋದ್ಲು.
ಏಯ್ ಮುರಾರಿ, ಏನ್ ಮಾತಾಡ್ತಾ ಇದೀಯ ನೀನು?
ದಣೆ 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 ದಣೆ
ಏ ಬಿಡು, ಇದ್ದು ದಿದ್ದಂಗೆ ಹೇಳಿದ್ರೆ ಏನ್ ಬಂದ್ ಎದೆ ಗೊತ್ತಂಗ ಆಯ್ತು ನಿನ್ ಕತೆ. ಏ ಮುರಾರಿ, ನಡಿಯಲ್ಲ ಇವ್ರ ಮಾತು, ನಮ್ಮ ಇವ್ರ ಹತ್ರ ಏನೋ ಮಾತು ನಡಿಯಲ್ಲ ಬಾಡಿ ನಾವು.
ದಣೆ. ಕಂಡವ್ರ ಮನೆ ವಿಷಯ ನಮ್ಗೆ ಯಾಕೆ ದಣಿ? ಏನೋ ಮಾಡ್ಕಲಿ ಗುರುವಣ, ಹಾಲ್ಕರಿ ಟೈಮ್ ಆಯ್ತು ನಡಿ.
ಏಯ್ ಸುಮ್ಮನೆ ಹೋಗು.
ಆಯ್ತು ಆಯ್ತು, ಹೋಯ್ತೀನಿ ಹೋಯ್ತೀನಿ.
ನನ್ನ ತಂಗವನ ಬಗ್ಗೆ ಇವರು ಮಾತಾಡ್ತಾ ಇರೋ ಮಾತು ಸತ್ಯನಾ? ಇಲ್ಲ ಇಲ್ಲ, ನನ್ನ ತಂಗಿ ಅಪರಂಜಿ, ಅಪರಂಜಿಗಿಂತಾನೂ ಜಾಸ್ತಿ. ಅವಳ ಗುಣಗಳನ್ನ ಬೇರೆಯವರು ಆಧರಿಸ್ಬೇಕು. ಆ ಥರ ಇರೋ ನನ್ನ ತಂಗಿ ತಪ್ಪು ಮಾಡೋಕ್ಕೆ ಸಾಧ್ಯನಾ? ನನ್ನ ಅಣ್ಣ ಅತ್ತಿಗೆ ಬಗ್ಗೆ ಈ ರೀತಿ ತುಚ್ಛವಾಗಿ ಮಾತಾಡ್ತಾ ಇದ್ದಾರೆ. ಯಾವುದಕ್ಕೂ ಮನೆಗೆ ಹೋಗಿ ಒಂದು ಬಾರಿ ಚೆಕ್ ಮಾಡಿಬಿಟ್ಟು ಆಮೇಲೆ ವಿಚಾರಿಸ್ತೀನಿ ಏನಾಗಿದೆ ಅಂತ.
ಬಾಳೆಂಬ ವೀಣೆಯಲ್ಲಿ ಕಡಿದಂತ ತಂತಿಯಲ್ಲಿ ಮಿಡಿ.